Guys, welcome back to Prasannadhanush YouTube channel.
Welcome.
Guys, ಏನಪ್ಪಾ ಅಂತಂದ್ರೆ ಒಂದು ಸ್ವಲ್ಪ ಬಿಗ್ ಬಾಸ್ ಅಲ್ಲಿ ಒಂದು ವಿವಾದ ಅನ್ನೋದಿಲ್ಲ ಅಂತಂದ್ರೆ ಬಿಗ್ ಬಾಸೇ ಅನ್ನಿಸ್ಕೊಳಲ್ಲ.
ಎಸ್,
ಬಟ್ ಏನಕ್ಕಪ್ಪ ಬಿಗ್ ಬಾಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆಗ್ಲೇ ವಿವಾದ ಅಂತ ಮಾತಾಡ್ತಾ ಇದೀನಿ ಅಂತ ಅನ್ಕೊಂಡ್ರಾ? ಎಸ್, ಸೊ ಗೈಸ್, ನಿಮ್ಮನ್ನ ಸ್ವಲ್ಪ ಹಿಂದೆ ಕರ್ಕೊಂಡು ಹೋಗ್ತೀನಿ ನಾನು ಇವಾಗ. ಎಲ್ಲಿಗಪ್ಪ ಅಂತಂದ್ರೆ ಬಿಗ್ ಬಾಸ್ ಟೆನ್ ಹತ್ರ ಕರ್ಕೊಂಡು ಹೋಗ್ತಾ ಇದೀನಿ. ಯಾಕೆ ಅಂತ ಕೇಳಿದ್ರೆ ಬಿಗ್ ಬಾಸ್ ಟೆನ್ ಮುಗೀತು, ಬಿಗ್ ಬಾಸ್ ವಿನ್ನರ್ ಕೂಡ ಅನೌನ್ಸ್ಮೆಂಟ್ ಆಯಿತು. ಬಿಗ್ ಬಾಸ್ ವಿನ್ನರ್ ನಿಮ್ಗೆ ಯಾರು ಅಂತ ಗೊತ್ತಿದೆ, karthikmahesh ಅವರು ಅಂತಲೂ ಗೊತ್ತು ನಿಮಗೆ. ಬಟ್ ಅಲ್ಲಿ ಏನಪ್ಪಾ ಅಂತ ಆಗಿದೆ ಅಂತಂದ್ರೆ ಈಗ ಸದ್ಯಕ್ಕೆ ಒಂದು ವಿವಾದ ಎದ್ದಿದೆ. ಏನದು ಅಂತಂದ್ರೆ ಕಾರ್ತಿಕ್ ಅವರಿಗೆ ಬಂದಂತ ಬಹುಮಾನ ಇನ್ನೂ ಕೈಗೆ ಬಂದಿಲ್ಲ,
ಬಹುಮಾನ ಅಂತಂದ್ರೆ ಇನ್ the sense ಹೆಂಗೆ ಅಂತಂದ್ರೆ ಅಮೌಂಟ್ ಏನಿದೆ ಫಿಫ್ಟಿ ಲ್ಯಾಕ್ ಆಲ್ರೆಡಿ ಅವರು ಕೊಟ್ಬಿಟ್ಟಿದ್ದಾರೆ.
ಕಾರು ಇನ್ನೂ ಕೈಗೆ ಬಂದಿಲ್ಲ. ಸೊ ಅದೇನಾಗಿದ್ದಪ್ಪ ಅಂತಂದ್ರೆ ಒಂದು ಸಣ್ಣ ಯಾವುದೋ ಒಂದು ಇಂಟರ್ವ್ಯೂ ಕೊಡ್ಬೇಕಾದ್ರೆ ಅದನ್ನ ಒಂದು ನಾರ್ಮಲ್ ಆಗಿ ಹೇಳಿದ್ರು ಆಕ್ಚುಲಿ ಅದನ್ನ. ಬಟ್ ಇದೇನಾಗಿದೆ, ಒಂದು ಫೇಕ್ ನ್ಯೂಸ್ ತರ ಬೇರೆ ತರ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಅಂತ ದೊಡ್ಡ ಶೋ ಗುರು ನಡೆಸ್ತಾರೆ, ಒಂದು ಕಾರ್ ಕೊಡಕ್ಕೆ ಯೋಗ್ಯತೆ ಇಲ್ವಾ ಅನ್ನೋ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ. ಗಾಯ್ಸ್, ಆಕ್ಚುಲಿ ಏನಾಗಿದೆಯಪ್ಪ ಅಂತಂದ್ರೆ ಸೊ ಆ ಕಾರ್ ಬರ್ಲಿಕ್ಕೆ ಒಂದು ಸ್ವಲ್ಪ ತಡವಾಗಿದೆ ಅಷ್ಟೇ.
ಹೆಂಗೆ ಗೈಸ್, ಇದು ಒಂದೆರಡು ಮೂರು ತಿಂಗಳು ವೆಯ್ಟ್ ಮಾಡಬೇಕಾಗತ್ತೆ. ತುಂಬಾ ಜನ ಒಂದು ಬಿಗ್ ಬಾಸ್ ಸೀಸನ್ ಟೆನ್ ಮುಗಿದ್ಮೇಲೆ ಆರು ತಿಂಗಳಾಗ್ತಾ ಇದೆ, ಸೊ ಇನ್ನ ಕಾರ್ ಕೊಟ್ಟಿಲ್ಲ. ಬೈಕ್ ಒಂದ್ ತಿಂಗಳಲ್ಲೇ ಕೊಟ್ಟರು, ಸೊ ಎಲೆಕ್ಟ್ರಿಕ್ ಗಾಡಿ ಎಲ್ಲ ಕೊಟ್ಟರು, ಅವತ್ತೇ ನೋಡಿದ್ವಿ ಅದು.
ಬೈಕ್ ಎಲ್ಲ
ಬಟ್ ಅದಾದ್ಮೇಲೆ ಇನ್ನ ಕಾರ್ ಅನೌನ್ಸ್ಮೆಂಟ್ ಮಾಡಿದ್ರು, ಅದನ್ನ ಕೊಟ್ಟಿಲ್ಲ ಅಂತ karthikmahesh ಅವರ ಅಭಿಮಾನಿಗಳು ತುಂಬಾ ಜನ ಕಮೆಂಟ್ಗಳು ಹಾಕಿದ್ರು.
ಮೇ ಬಿ ಬೈಕ್ ಅದು ಆನ್ ಸ್ಪಾಟ್ ರೆಡಿ ಇತ್ತೇನೋ, ಅದಕ್ಕೆ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ವಾ, ಸೊ ಆನ್ the spot ಕೊಟ್ಟಿದ್ದಾರೆ.
ಸೊ ಎಸ್, and ಇದಕ್ಕೆ ಕಾರ್ಗೆ ಅಂದ್ರೆ ತುಂಬಾ ಪ್ರೊಸೀಜರ್ಗಳು ಇರ್ತವೆ, ಅದಕ್ಕೆ ಅಂತ ಡಿಲೇ ಆಗಿದೆ.
ಎಸ್,
ಸೊ ಈಗ ಖುಷಿ ವಿಚಾರ ಏನಂತಂದ್ರೆ ನಿನ್ನೆ ಮಾರುತಿ ಬ್ರೆಜಾ ಹೊಸ ಕಾರ್ನ ಡೆಲಿವರಿ ತಗೊಂಡಿದ್ದಾರೆ karthikmahesh ಅವರು.
ಮ್ಯಾನುಫ್ಯಾಕ್ಚರಿಂಗ್ ಆಗ್ಬೇಕಲ್ಲ ಗುರು, ಕಾರ್ ಅದು ಸೈಕಲ್ ಅಲ್ಲ.
<laughs> ತುಂಬಾ ಪ್ರೊಸೆಸ್ ಇರುತ್ತೆ ಗೈಸ್, ನಾವು ನೀವು ಮಾತಾಡೋ ಥರ ಈಸಿ ಇರಲ್ಲ. ಸೊ ಡಿಲೇ ಆಗುತ್ತೆ, ಬಟ್ ಕೊಟ್ಟಿದ್ದಾರಲ್ಲ, ಸೊ ಈಗಾದ್ರೂ ಖುಷಿ ಪಡೋಣ.
ಸೊ ತುಂಬಾ ಜನ ಅದನ್ನೇ ಹೇಳ್ತಾ ಇದ್ರು, ಏನಪ್ಪಾ ಅಷ್ಟು ದೊಡ್ಡ ಬಿಗ್ ಬಾಸ್ ಶೋ, ಇವ್ರಿಗೆ ಏನ್ ಕಾರ್ ಕೊಡಕ್ಕೆಲ್ಲ ಬರೀ ಸುಳ್ಳೇನೋ. ಇನ್ನೂ ತುಂಬಾ ಜನ ಏನಂತ ಹೇಳಿದ್ರು ಅಂತಂದ್ರೆ ಸುಳ್ಳೆ ಅಂತಾನೆ ಅಂದ್ಬಿಟ್ರು ಅದನ್ನ.
ಹಾ ಹೌದು,
ಸೊ ಏನಪ್ಪಾ ಬಿಗ್ ಬಾಸ್ ನಡೆಸ್ತಾ ಇರೋದೇ ಒಂದು ಸುಳ್ಳು, ಬರೀ ಟಿ ಆರ್ ಪಿಗೋಸ್ಕರ ಅವ್ರು ದುಡ್ಡು ಮಾಡ್ಕೊಂಡು ಬೇರೆಯವ್ರು ದುಡ್ಡು ಕೊಟ್ಟಿಲ್ವಾ ಅನ್ನೋದರ ಮಾತು ಬಂತು. ಬಟ್ ಅದಲ್ಲ ಗೈಸ್, ಆಕ್ಚುಲಿ ಅವ್ರು ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅಂತಂದ್ರೆ ಅದನ್ನ ಕೊಟ್ಟೇ ಕೊಡ್ತಾರೆ.
ಎಸ್,
ಅದೇನೋ ನಾರ್ಮಲ್ ಏನೋ ಸ್ಟೇಜ್ ಶೋ ಅಲ್ಲ, ಹೋಗ್ಬಿಟ್ಟು ಕೊಡ್ತೀವಿ ಅಂತ ಅಂದ್ಬಿಟ್ಟು ಆಮೇಲೆ ಕೊಡದೇ ಇರೋದಕ್ಕೆ. ಯಾಕಂದ್ರೆ ಅದನ್ನ ನೆಕ್ಸ್ಟ್ ಪ್ರತಿ ವರ್ಷನೂ ಬರ್ತಾನೆ ಇರುತ್ತೆ, ಸೀಸನ್ ಮೇಲೆ ಸೀಸನ್ ಮಾಡ್ತಾನೆ ಇದ್ದಾರೆ ಕಂಟಿನ್ಯೂಸ್ ಆಗಿ.
ಹೌದು
ಸೊ ಅದಕ್ಕೋಸ್ಕರ ಅದು ಅವ್ರಿಗೆ ಒಂದು ಶೋಗೆ ಒಂದು ಬ್ಲ್ಯಾಕ್ ಮಾರ್ಕ್ ಬರುತ್ತೆ ಆ ಥರ ಕೊಟ್ಟಿಲ್ಲ ಅಂತಂದ್ರೆ.
ಹೌದು.
ಬಟ್ ಏನಾಗಿದೆಯಪ್ಪ ಅಂತಂದ್ರೆ ವಿನ್ನರ್ ಅನೌನ್ಸ್ಮೆಂಟ್ ಕೂಡ ಅದು ಆಕ್ಚುಲಿ ಬಿಗ್ ಬಾಸ್ ಅವ್ರು ಮಾಡ್ಕೊಂಡಿಲ್ಲ,
ಆಕ್ಚುಲಿ ಇಲ್ಲಿ ನೈನ್ ಮತ್ತೆ ಏಯ್ಟ್ ಸೀಸನ್ ಅಲ್ಲೆಲ್ಲ ಈ ತರ ಕಾರ್ ಪ್ರೈಸ್ಗಳು ಇರಲಿಲ್ಲ. ಸೊ ಟೆನ್ ಸೀಸನ್ ಟೆನ್ ಅದು ಅದಿತ್ತು ನಾರ್ಮಲ್ ಆಗಿ, okay.
ಅಪಾರ್ಟ್ಮೆಂಟ್ ಇತ್ತು, Apartments. So actually ಇದು ಕೊಡೋರು ಯಾರು ಗೊತ್ತಾ, ಆಕ್ಚುಲಿ ಏನ್ ಗೊತ್ತಾ, ಬಿಗ್ ಬಾಸ್ ಬಂದ್ಬಿಟ್ಟು ಪ್ರೈಸ್ ಅಮೌಂಟ್ ಬಂದು ಕೊಡ್ತಾರೆ, ಅದು ಆ ಬಿಗ್ ಬಾಸ್ ಶೋ ಅವರೇ ಕೊಡ್ತಾ ಇದಾರೆ.
so season ten ಅಲ್ಲಿ ಮಾತ್ರ ಈ ತರ
ಬಟ್ ಈಗ ಫೋರ್ ಟು ಫೈವ್ ಇಯರ್ಸ್ ಇಂದ ಏನಾಗ್ತಿದೆಯಪ್ಪ ಅಂತಂದ್ರೆ ಬೇರೆಯವರು ಕೂಡ ಟೈ ಅಪ್ ಆಗ್ತಾ ಇದಾರೆ. ಸೊ ಒಂದು ನಾನೇ ಕೊಡ್ತೀನಿ ಫಿಫ್ಟಿ ಲ್ಯಾಕ್ಸ್ ನನ್ನ ಕಡೆ ಅಂದು ನಂದೊಂದು ಬ್ರ್ಯಾಂಡ್ ವ್ಯಾಲ್ಯೂ ಬೆಳಿಬೇಕು ಅನ್ನೋದಕ್ಕೋಸ್ಕರ ಫಿಫ್ಟಿ ಲ್ಯಾಕ್ಸ್ನ ಅವರೇ ಅನೌನ್ಸ್ ಮಾಡ್ತಾ ಇದಾರೆ, ಯಾರಿಗೆ ಈ ಬಿಗ್ ಬಾಸ್ ಅನ್ನೋ ಶೋಗೆ ಕೊಡ್ತಾ ಇದಾರೆ. ಪ್ಲಸ್ ಅದಲ್ಲದೆ ಕೂಡ ಈಗ ಪ್ರೈಸ್ಗಳೇನಿದೆ, ಎಕ್ಸ್ಟ್ರಾ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಏನೇ ಒಂದು ಅಪಾರ್ಟ್ಮೆಂಟ್ ಆಗಿರ್ಬೋದು, ಅದೆಲ್ಲ ಬಂದ್ಬಿಟ್ಟು ಸಪ್ರೇಟ್ ಕಾರ್ ಕಡೆಯಿಂದನೇ ಒಂದು ಸ್ಪಾನ್ಸರ್ಶಿಪ್.
ಬೈಕ್.
ಯಾಕಂದ್ರೆ ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ T R P show guys actually. So ತುಂಬಾ ಕೋಟಿಗಟ್ಟಲೆ ವ್ಯೂಸ್ ಆಗ್ತಾ ಇರುತ್ತೆ. ಪ್ರತಿ ರಾತ್ರಿ ಎಂಟು ಗಂಟೆ ಆಗ್ತಾ ಇದ್ದಂಗೆ ಕಲರ್ಸ್ ಕನ್ನಡದಲ್ಲಿ ಕಾಯ್ಕೊಂಡು ನೋಡ್ತಾ ಇದ್ದಾರೆ. ಅದಲ್ಲದೆ ಇವಾಗ ಲೈವ್ ಅಲ್ಲಿ ಕೂಡ ಬಿಟ್ಬಿಟ್ಟಿದ್ದಾರೆ. So twenty four hours live ಕೂಡ ಬರ್ತಾ ಇದೆ, ಬಿಗ್ ಬಾಸ್ ಜಿಯೋದಲ್ಲಿ ಬರ್ತಾ ಇದೆ.
S, ಜಿಯೋದಲ್ಲಿ.
Because ಎಷ್ಟು ವ್ಯೂವರ್ಶಿಪ್ ಇದೆ, ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ಬಿಗ್ ಬಾಸ್ ಅನ್ನೋ ಶೋ. ಸೊ ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ, ಕಾರ್ ಅನ್ನೋದು ಅನೌನ್ಸ್ ಮಾಡಿದ್ರು. ಬಟ್ ಆ ಕಾರ್ನ ಕೊಡೋದಕ್ಕೆ ಡಿಲೇ ಆಗಿರೋ ರೀಸನ್ ಮೇ ಬಿ ಥೌಸಂಡ್ಸ್ ಡಿಲೇ ಇರ್ಬೋದು. ಏನಪ್ಪ ಅಂತಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಆಗದೆ ಇರ್ಬೋದು, ಇಲ್ಲ ಆ ಕಲರ್ ಕೊಡಬೇಕು ಅಂತ ಕಾರ್ತಿಕ್ ಅವ್ರು ಕಾಯ್ತಾ ಇರ್ಬೋದು. ಸೊ ಅದಕ್ಕೋಸ್ಕರ, ಯಾಕಂದ್ರೆ ನಿನ್ ಕಾರ್ ತಗೊಬೇಕಾದ್ರೆ ನಮ್ದು ತಾನೇ ಹಂಗೆ ತಾನೇ ಆಗಿದ್ದು ಕಾರ್ ತಗೊಬೇಕಾದ್ರೆ.
ಇಲ್ಲ, ಆ್ಯಕ್ಚುಲಿ ಮ್ಯಾನುಫ್ಯಾಕ್ಚರಿಂಗ್ ಡಿಲೇ ಅಂತ ಹೇಳ್ತಾ ಇಲ್ಲ, ಫ್ರೀಯಾಗಿ ಕೊಡ್ತಾ ಇರೋದಲ್ವ, ತುಂಬ ಪ್ರೊಸೆಸ್ ಇರುತ್ತೆ ಅದಕ್ಕೆ. ಸೊ ಅದೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಮಾಡೋಷ್ಟರಲ್ಲಿ ತುಂಬ ಡಿಲೇ ಆಗಿದೆ. ಈಗ ಆಲ್ರೆಡಿ ಆರು ತಿಂಗಳಾಗ್ಬಿಟ್ಟಿದೆ. ಇನ್ನೇನು ನೆಕ್ಸ್ಟ್ ಮಂತಲ್ಲಿ
ಏಯ್ ಫ್ರೀಯಾಗಿ ಕೊಡ್ತಾ ಇಲ್ಲಪ್ಪ ಅವರು, ಸ್ಪಾನ್ಸರ್ಶಿಪ್ ಅವ್ರ ಅವ್ರ ಹೆಸರು ಈಗ ಅವರೊಬ್ರು ಕಾರ್ ಕೊಡ್ತಾ ಇದಾರೆ ಬ್ರ್ಯಾಂಡ್ ವ್ಯಾಲ್ಯೂ ಬೆಳೆದಕ್ಕಂದ್ರೆ ಅವರೊಬ್ರು ತಗೊಂತಾರೆ ಅಂತಂದ್ರೆ ತುಂಬಾ ಜನ ನೋಡ್ಬಿಟ್ಟು ಕಾರ್ ಚೆನ್ನಾಗಿದ್ಯಪ್ಪ ನನಗೆ ಇಷ್ಟ ಆಯ್ತು ಅಂತ ತಗೊಳ್ಳೋರು ತುಂಬಾ ಜನ ಇರ್ತಾರೆ.
ಅಲ್ಲ, ಬ್ರ್ಯಾಂಡ್ ವ್ಯಾಲ್ಯೂ ಬೆಳೆಯುತ್ತೆ. ಹೌದು, ಎಸ್ ಎಸ್
ಸೊ ಅದಕ್ಕೋಸ್ಕರ ಅದು ಫ್ರೀ ಕಾರ್ ಅಲ್ಲ, ಅವ್ರು ಅರ್ನ್ ಮಾಡಿರೋ ಕಾರ್ ಅದು ಆಕ್ಚುಲಿ. ಅವ್ರು ಕಷ್ಟಪಟ್ಟು ಒಂದು ಈಗ ಅವ್ರು ಏನು ಈ ಕಾ ಅವ್ರಿಗೆ ಇದ್ದಿದ್ದ ಆಸೆ ಏನಪ್ಪಾ ಅಂತಂದ್ರೆ ಫಿಫ್ಟಿ ಲ್ಯಾಕ್ಸ್ ಬೇಕಾಗಿತ್ತು.
ಹೌದು
ಅವ್ರು ಕಾರ್ತಿಕ್ ಅವರು ಹೇಳಿದ್ರಲ್ಲ ನಮಗೆ, ನಾನು ಅವ್ರೊಬ್ಬರೇ ಅಂತಲ್ಲ ತುಂಬಾ ಜನ ಅಲ್ಲಿ ಬರೋರೆಲ್ಲ ಏನಪ್ಪಾ ಅಂತಂದ್ರೆ ಅಮೌಂಟ್ಗೋಸ್ಕರನೇ ಯೋಚನೆ ಮಾಡ್ತಾರೆ.
ಎಸ್
ಫಿಫ್ಟಿ ಲ್ಯಾಕ್ಸ್ ಬಂತು ಅಂದ್ರೆ ನನಗೆ ಏನೋ ಒಂದಕ್ಕಾಗತ್ತೆ ಅನ್ನೋದು ಯೋಚನೆ ಮಾಡ್ಕೊಂಡೆ ಬಿಗ್ ಬಾಸ್ ಬರ್ತಾರೆ. ಬಿಗ್ ಬಾಸ್ ನ ರೆಪ್ರೆಸೆಂಟ್ ಮಾಡೋದೇ ಒಂದು ದೊಡ್ಡ ಸಾಧನೆ ಅಂತ ತುಂಬಾ ಜನ ಹೇಳ್ಕೊಂತಾರೆ.
ಹೌದು.
ಅಲ್ಲಿ ಹೋಗಿರೋರು ಅಷ್ಟೇ, ಎಷ್ಟೊಂದು ಜನ ಲೈಫ್ ಕೂಡ ಚೇಂಜ್ ಆಗಿದೆ ಬಿಗ್ ಬಾಸ್ಗೆ ಹೋಗಿ ಬಂದವರು. ಸೊ ಅದೇ ರೀತಿನೇ ಆಗುತ್ತೆ. ಸೊ karthikmahesh ಅವ್ರಿಗೂ ತುಂಬಾ ಆಸೆ ಇತ್ತು, ಬಟ್ ಕಾರು ಕೂಡ ಬರ್ತಾ ಇದೆ, ಬಟ್ ಬಂದಿದೆ ಎನಿವೇಸ್. ಸೊ ಅದನ್ನ ನೆಗೆಟಿವ್ ರೂಮರ್ಸ್ನ ಹಬ್ಸಿಕ್ಕೆ ಹೋಗ್ಬೇಡಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದೀವಿ.
ಆ್ಯಂಡ್ ಗೈಸ್, ಎಲೆಕ್ಟ್ರಿಕ್ ಬೈಕ್ ಕೂಡ ಕೊಟ್ಟಿದ್ದಾರೆ. ಸೊ ಬಿಗ್ ಬಾಸ್ ಅವರು ಈ ಡ್ರೋನ್ ಪ್ರತಾಪ್ ಅವ್ರಿಗೂ ಕೊಟ್ಟರು ಆ್ಯಂಡ್ karthikmahesh ಅವ್ರಿಗೂ ಕೂಡ ಎಲೆಕ್ಟ್ರಿಕ್ ಬೈಕ್ ಕೊಟ್ಟಿದ್ದಾರೆ. ಅದು ಇಬ್ರಿಗೂ ಬಂದಿದೆ.
ಓ, ಇಬ್ರಿಗೂ ಬಂತ ಅದು ಕೂಡ?
ಸೊ ಬಿಗ್ ಬಾಸ್ ಮುಗಿದು ಒಂದು ತಿಂಗಳಿಗೆಲ್ಲ ಸೊ ಆಗ ಬೈಕ್ ಬಂದಿದೆ. ಆ್ಯಂಡ್ ಡ್ರೋನ್ ಪ್ರತಾಪ್ ಅವರು ಅದನ್ನು ಒಬ್ಬ ಸ್ವಿಗ್ಗಿ ಹುಡುಗಂಗೆ ದಾನ ಮಾಡಿದ್ದಾರೆ. ಆ್ಯಂಡ್
ನಾನು ಆಕ್ಚುಲಿ ಏನ್ ಅನ್ಕೊಂಡೆ ಗೊತ್ತಾ, ಸೊ ನಾನು ಬರೀ ಒಬ್ರಿಗೆ ಮಾತ್ರ ಕೊಟ್ಟಿದ್ದಾರೆ ಅಂತ ಅನ್ಕೊಂಡೆ, ಸೆಕೆಂಡ್ ಥರ್ಡ್ ಬಂದವ್ರಿಗೆ.
ಇಲ್ಲ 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 ಸೊ ಇಬ್ರಿಗೂ ಕೊಟ್ಟಿದ್ದಾರೆ.
ಬಟ್ ಎನಿವೇಸ್ ಇಬ್ರು.
ಆ್ಯಂಡ್ ಅದಾದಮೇಲೆ ವಿನ್ನಿಂಗ್ ಅಮೌಂಟ್ ಕೂಡ ಎಲ್ಲೂ ಅನೌನ್ಸ್ಮೆಂಟ್ ಮಾಡಿಲ್ಲ, ಕೊಟ್ಟಿದ್ದಾರೆ ಅಂತ ಇಷ್ಟೊತ್ತು ಆಲ್ರೆಡಿ ಕೊಟ್ಬಿಟ್ಟಿರ್ತಾರೆ ಫಿಫ್ಟಿ ಲ್ಯಾಕ್ಸು. ಸೊ ಅದು ಯಾರು ಅನೌನ್ಸ್ಮೆಂಟ್ ಮಾಡೋಕೆ ಹೋಗಿರಲಿಲ್ಲ.
ಹ್ಮ್
ಆ್ಯಂಡ್ ಈಗ ನಿನ್ನೆ ಡೆಲಿವರಿ ತೊಗೊಂಡಿದ್ದಾರೆ. ಆ್ಯಂಡ್ ಎಲ್ಲರಿಗೂ ಖುಷಿಯಾಗಿದೆ. ಆ್ಯಂಡ್ ನೆಗೆಟಿವ್ ರೂಮರ್ಸ್ನೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡೋಣ. ಸೊ ಒಂದು ಶೋ ಮೇಲೆ ಅಷ್ಟು ಈಸಿಯಾಗಿ ಸೊ ಓಕೆ ನೆಗೆಟಿವ್ ಕಮೆಂಟ್ ಹಾಕೋದು ಎಲ್ಲ ಮಾಡೋಕೆ ಹೋಗ್ಬಿಡಿ ಅಂತ ಕೇಳ್ಕೊತೀವಿ. ಆ್ಯಂಡ್ ಸೀಸನ್ ಲೆವೆನ್ ಇನ್ನೇನು ಕ್ಷಣಗಣನೆ ಆರಂಭ ಆಗುತ್ತೆ ಗೈಸ್, ಸೆಪ್ಟೆಂಬರ್ ಎರಡನೇ ತಾರೀಕು. ಸೊ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬಾದ್ಶಾ ಕಿಚ್ಚ ಸುದೀಪ್ ಅವರ ಬರ್ಡೇ ಇದೆ. ಸೊ ನಮ್ಮ ಕಡೆಯಿಂದ advance happy birthday sir. And ಅವತ್ತಿನ ದಿವಸ ಈಗ ಆಲ್ರೆಡಿ ಟ್ವೀಟ್ ಮುಖಾಂತರ ಒಂದು ಟ್ವೀಟ್ ಮಾಡಿದ್ದಾರೆ Kichcha Sudeep sir. So B R B Billa Ranga Baasha movie announcement ಇದೆಯಂತೆ. ಅದ್ರ ಜೊತೆಗೆ ಸಸ್ಪೆನ್ಸ್ ಇನ್ನೊಂದೇನಂತಂದ್ರೆ, ಸೊ ಬಿಗ್ ಬಾಸ್ ಸೀಸನ್ ಲೆವೆನ್ನ ಪ್ರೋಮೋ ಕೂಡ ಅಪ್ಡೇಟ್ ಮಾಡ್ತಾರೆ ಅಂತ ನಮ್ಮ ಅನಿಸಿಕೆ. ಸೊ ಅಂಡ್ ತುಂಬ ರೂಮರ್ಸ್ಗಳು ಬರ್ತಾ ಇದಾವೆ, ಅವ್ರು ಅರವತ್ತೊಂದು ದಿವಸನೇ ಬಿಗ್ ಬಾಸ್ ಲೆವೆನ್ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ ನಾವು ಕಾಯ್ತಾ ಇದ್ದೀವಿ. ಆ್ಯಂಡ್ ನೀವು ಕಾಯ್ತಾ ಇದ್ದೀರಾ ಅಂತ ಅನ್ಕೊಂತೀವಿ. ನಿಮ್ಗೆ ಏನು ಅನ್ಸುತ್ತೆ, ಬಿಗ್ ಬಾಸ್ ಸೀಸನ್ ಲೆವೆನ್ನ ಪ್ರೋಮೋ ಅವತ್ತಿನ ದಿವಸ ಬರ್ಬೋದಾ ಇಲ್ವಾ ಅಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ಸೊ ಗೈಸ್, ನಾನದು ಆ್ಯಕ್ಚುಲಿ ಏನಪ್ಪ ಅಂತಂದ್ರೆ ಈಗ ನಿಮ್ಗೆ ಗೊತ್ತಾಗಿದೆ, ಸೊ ಮ್ಯಾಕ್ಸ್ ಮೂವಿ ಕೂಡ ರಿಲೀಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಸೆಪ್ಟೆಂಬರ್ ಇಲ್ಲ ಅಕ್ಟೋಬರ್ಗೆ ಬರ್ಬೋದು. ಸೆಪ್ಟೆಂಬರಲ್ಲಿ ಅವರ ಟ್ರೈಲರ್ ಮೇ ಬಿ ರಿಲೀಸ್ ಮಾಡ್ಬೋದು, ಅಕ್ಟೋಬರಲ್ಲಿ ಮೂವಿ ಬರ್ಬೋದು.
ಎಸ್
ಬಟ್ ನಾನೇನಪ್ಪ ಅಂತಂದ್ರೆ ನಾನು ಬಿ ಆರ್ ಬಿ ಬಿಲ್ಲಾ ರಂಗ ಬಾಷಾ ವೇಟ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಒಂಥರ ಅಮರ್ ಅಕ್ಬರ್ ಆಂಟೋನಿ ಮೂವಿ ಥರನೇ ಒಂಥರ ಸೌಂಡ್ಸ್ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಅನೂಪ್ ಭಂಡಾರಿ ಅವ್ರು ನಿಮ್ಗೆ ಗೊತ್ತಿದೆ ಯಾವ ರೀತಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾರೆ ಅಂತ.
ಎಸ್
ಸೊ ಬಟ್ ನಾನಂತೂ ಇದು ಈ ಮೂವಿಗೆ ಕಾಯ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. B R ಮ್ಯಾಕ್ಸ್ ಬರುತ್ತೆ.
actually ಮ್ಯಾಕ್ಸಕ್ಕೆ ನಾನು ಕಾಯ್ತಾ ಇದ್ದೀನಿ. ಅದು ಮೊನ್ನೆ ಟೀಸರ್ ಬಿಟ್ರಲ್ಲ, ಏನು ಒಂದು ಫಸ್ಟ್ ಲುಕ್ ಬಿಟ್ರಲ್ಲ, ಏನು ಗುರು ಅದು ಲುಕ್ಕು ಸಖತ್ತಾಗಿತ್ತು ಮಾತ್ರ.
ಓಕೆ, ಮ್ಯಾಕ್ಸ್ I don't know ಯಾರು ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನಾನು ಇನ್ನೂ ಅದನ್ನ ನೋಡಿಲ್ಲ. ಬಟ್ ನನಗೆ ಮ್ಯಾಕ್ಸ್ಗಿಂತ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತಾ ಇರೋದು ಯಾವ್ದಪ್ಪ ಅಂತಂದ್ರೆ ಬಿಲ್ಲಾ ರಂಗ ಭಾಷಾ.
ಎಸ್.
ನನಗೆ ಅಷ್ಟು ಹೆಸರು ಕೇಳ್ತಾ ಇದ್ದಂಗೆ ಒಂಥರ ಥ್ರಿಲ್ ಆಗ್ಬಿಟ್ಟೆ, ನಾನು ಏನಪ್ಪ ಈ ರೇಂಜಿಗೆ ಹೆಸರು ಮಾಡ್ತಾರೆ ಕನ್ನಡದವರು ಅಂತ. ಬಟ್ ಎನಿವೇಸ್ ಗೈಸ್, ಹೇಳ್ದಾಗೆ ನಿಮಗೆ ಏನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಿಗ್ ಬಾಸ್ ಆದಷ್ಟು ಬೇಗ ಶುರು ಆಗಬೇಕಾ, ಇಲ್ಲ ಈ ಸತಿ ಡಿಲೇ ಮಾಡಬೇಕಾ, ಇಲ್ಲ ಓ ಟಿ ಟಿ ಬರಬೇಕಾ ಅನ್ನೋದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅನ್ನೋದು ನನ್ನ ಪ್ರಕಾರ ಏನಪ್ಪ ಅಂತಂದ್ರೆ ಮೇ ಬಿ ಹನ್ನೊಂದನೇ ತಾರೀಕು, ಸೊ ಸೆಪ್ಟೆಂಬರ್ ಎರಡನೇ ತಾರೀಕು ಪ್ರೋಮೋ ರಿಲೀಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೇ ಬಿ ಹನ್ನೊಂದಕ್ಕೆ ಟಿ ವಿಲೂ ಬರೋ ಚಾನ್ಸ್, ಅನೌನ್ಸ್ಮೆಂಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಆ್ಯಂಡ್ ಈ ನಡುವೆ ಅನುಬಂಧ ಅವಾರ್ಡ್ಸ್ ಕೂಡ, ಅನುಬಂಧ ಅವಾರ್ಡ್ಸ್ ಅಂತ ಏನಿದೆಯಲ್ಲ, ಸೊ ಅದನ್ನ ಶೂಟ್ ಮಾಡ್ತಾ ಇದ್ದಾರೆ.
ಎಸ್
ಅದು ಅದರಲ್ಲೂ ಅನೌನ್ಸ್ಮೆಂಟ್ ಆಗ್ಬೋದು, ಹೇಳೋಕ್ಕಾಗಲ್ಲ.
ಎಸ್ ಮೇ ಬಿ, ಯಾಕಂದ್ರೆ ಅನುಬಂಧ ಅವಾರ್ಡ್ಸ್ ನಿಮ್ಗೆ ಗೊತ್ತಿದೆ, ಕಲರ್ಸ್ ಕನ್ನಡದವರು ಎಲ್ಲ ಸೀರಿಯಲ್ ಎಲ್ಲ ಸೇರಿಸ್ಕೊಂಡು, ಹೌದು, ಸೊ ಆ ಥರ ಒಂದು ಶೋನ ಮಾಡ್ತಾರೆ, ಎಲ್ಲ ಅವಾರ್ಡ್ಸ್ಗೂ ಕೊಡ್ತಾರೆ.
ಎಸ್, ಸೀರಿಯಲ್ ಒಂಥರ ಸೀರಿಯಲ್ ಸಂತೆ ಅಂತಾನೆ ಅನ್ಕೋಬೋದು.
ಬೆಸ್ಟ್ ಆ್ಯಕ್ಟರ್ ಯಾರಿರ್ಬೋದು ಸೀರಿಯಲಲ್ಲಿ, ಬೆಸ್ಟ್ ಆ್ಯಕ್ಟಿಂಗ್ ಸೀರಿಯಲ್ ಯಾವುದೇ ಆಗಿರ್ಬೋದು, ಡೆಬ್ಯೂದು ಎಲ್ಲ ತುಂಬ ಅವಾರ್ಡ್ಸ್ಗಳು ಕೊಡ್ತಾ ಇರ್ತಾರೆ.
ಎಸ್
ಸೊ ಅದೇ ರೀತಿ ಮೇ ಬಿ ಶೋನ ಅನೌನ್ಸ್ ಮಾಡಿದ್ರು ಮಾಡ್ಬೋದು, ನಮ್ಮ ಕಿಚ್ಚ ಸುದೀಪ್ ಅವರು ಬಂದರು ಬರ್ಬೋದು. ಸೊ ನೋಡೋಣ, ಕಾಯ್ತಾರಣ ಗೈಸ್. ಅಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸೊ ಆದಷ್ಟು ದಯವಿಟ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀವಿ ನಮ್ಮ ಚಾನಲ್ನಲ್ಲಿ.
S,
So until then next ವಿಡಿಯೋಗಾಗಿ weight ಮಾಡ್ತಾ ಇರಿ.
ಬಾಯ್.